ಇದೇ ವೈಯಾಲಿಕಾವಲಲ್ಲಿ ಮಹಾಲಕ್ಷ್ಮಿ ಅಂಥೇಳಿ ಮಹಾಲಕ್ಷ್ಮಿಯನ್ನು ಕೊಂದಿದ್ದು ಅಲ್ಲದೆ ಒಂದು 50 ಪೀಸ್ ಮಾಡಿಬಿಟ್ಟಿದ್ದ ಇವನು. ಇವನು 50 ಪೀಸ್ ಮಾಡಿದ್ದು ಅಲ್ಲದೆ ತಲೆ ಮರೆಸ್ಕೊಂಡ ಇವನು. ಫೋನ್ ಸ್ವಿಚ್ ಆಫ್ ಮಾಡ್ಕೊಳ್ಳೋದು, ಸ್ಟೇಟಿಂದ ಸ್ಟೇಟ್ಗೆ ಇವನು ತನ್ನ ವಾಸ್ತವ್ಯವನ್ನು ಬದಲಾಯಿಸೋದು, ಈ ಥರದ್ದೆಲ್ಲ ಮಾಡ್ಕೊಂಡು ಬಂದ. ಒಂದು ಫೈನ್ ಡೇ, ಕಟ್ಟ ಕಡೆಯ ದಿನ ಅವನ ಜೀವನದಲ್ಲಿ ಏನು ಮಾಡಿಬಿಟ್ಟ ಇವನು, ಒಡಿಸ್ಸಾದಲ್ಲಿ ಹೋಗಿ ಸೂಸೈಡ್ ಮಾಡ್ಕೊಂಬಿಟ್ಟ. ಏನಕ್ಕೆ ಮಾಡ್ಕೊಂಡ, ಯಾರಿಗಾದರೂ ಹೇಳಿದ್ದ ಅಂತ ಬಂದಾಗ ಇವನು ಹೇಳಿದ್ದ, ನಾನೇಕೆ ಮಹಾಲಕ್ಷ್ಮಿಯನ್ನು ಕೊಂದೆ ಅನ್ನುವ ಕಾರಣವನ್ನು ಈ ಹಂತಕ ಬಿಟ್ಟಿದ್ದ ಅಥವಾ ಆರೋಪಿ ಬಿಚ್ಚಿಟ್ಟಿದ್ದ ಅಲ್ಲಿ. ಏನಂತ ಹೇಳಿದ್ರೆ ನೋಡಿ, ಒಡಿಶಾದಲ್ಲಿ ಇವನು ಯಾವುದೋ ಒಂದು ಮರಕ್ಕೆ ನೇಣು ಹಾಕೊಂಡು ಸತ್ತೋಗ್ಬಿಡ್ತಾನೆ ಇವನು. ಕೊಲೆ ಆದ ಮೇಲೆ ಸಹಜವಾಗಿ ಸಾಮಾನ್ಯವಾಗಿ ಅದನ್ನೇ ಹೇಳೋದು, ಈ ಪೊಲೀಸರು ಹೇಗೆ ಕಂಡುಹಿಡಿತಾರೆ ಅಂತ ಹೇಳಿದ್ರೆ, ಈ ಕೊಲೆ ಮಾಡಿದವನು, ತಪ್ಪು ಮಾಡಿದವನು ಅವನು ಸಾಮಾನ್ಯವಾಗಿ ಸುಮ್ಮನಿರಲ್ಲ. ನೀವು ಎಷ್ಟೋ ಕೆಲವು ಸಲ ಏನಾಗುತ್ತೆ, ನಿಮಗೆ ಒಂದು ತಿಂಗಳು, 2 ತಿಂಗಳು, 5 ವರ್ಷ ಆದಮೇಲೆ ಕೆಲವರು ಬಾಯಿ ಬಿಟ್ಬಿಡ್ತಾರೆ. ಯಾವತ್ತೋ ಎಲ್ಲೋ ಕುಡಿತಾ ಕೂತಿರ್ತಾರೆ, ನಾನು ಅವ್ನು ಹೆಂಗೆ ಸಾಯಿಸ್ದೆ ಗೊತ್ತಾ ಅಂತ ಕುಡಿತದ ನಶೆಯಲ್ಲಿ ಹೇಳ್ಬಿಟ್ಟಿರ್ತಾರೆ ಅವರು. ಇಲ್ಲೂ ಅಷ್ಟೇ, ಇವನು ಕ್ಲಿಯರಾಗಿ ಹೇಳ್ಬಿಡ್ತಾನೆ. ತನ್ನ ಡೆತ್ ನೋಟಲ್ಲಿ ಅವನು ಏನು ಹೇಳಿದ್ದಾನೆ ಅಂತ ಹೇಳಿದ್ರೆ, ಅವ್ನು ನೀಟಾಗಿ ಹೇಳ್ತಾನೆ ಅವನು, ಯಾಕೆ ನಾನು ಮಹಾಲಕ್ಷ್ಮಿಯನ್ನು ಕೊಲ್ಲಬೇಕಾಯಿತು ಅಂತ. ಕೊಲೆ ಬಳಿಕ ಎಲ್ಲ ವಿಚಾರ, ಇವನು ಸಾಯುವುದಕ್ಕೆ ಮುಂಚೆ ಮತ್ತು ಮಹಾಲಕ್ಷ್ಮಿ ಕೊಲೆ ಆದ ಮೇಲೆ ಎಲ್ಲ ವಿಚಾರವನ್ನು ಕೂಡ ಅವನ ತಮ್ಮನ ಬಳಿಯಲ್ಲಿ ಎಳೆ ಎಳೆಯಾಗಿ ಹೇಳ್ಕೊಂಬಿಟ್ಟಿದ್ದ. ಅಷ್ಟು ಮೆಂಟಲ್ ಸ್ಟ್ರೆಸ್ಗೆ ಅವನು ಹೋಗ್ಬಿಡ್ತಾನೆ. ಸೀನಿಯರ್ ಪೊಲೀಸ್ ಆಫೀಸರ್ ಅವತ್ತು SK Umesh ಅವರು ಹೇಳ್ತಾ ಇದ್ರು, ನೋಡಿ, ಒಬ್ಬ ಮರ್ಡರ್ ಮಾಡ್ದ ಅಂದ ತಕ್ಷಣ ಅವನ ಎಂಟೈರ್ ಬಯಾಲಜಿಕಲ್ ಕ್ಲಾಕೇ ಚೇಂಜ್ ಆಗಿಬಿಡುತ್ತೆ ಅಂತ. ಅವನ ಇಡೀ ಬಯಾಲಜಿಕಲ್ ಕ್ಲಾಕು ದಿಕ್ಕಾಪಾಲ ಓಡೋಕ್ಕೆ ಶುರುವಾಗ್ಬಿಡುತ್ತೆ ಅವನಿಗೆ. ಹೆಂಗೆ ತಪ್ಪಿಸ್ಕೊಳ್ಳಿ, ತಪ್ಪಾಗ್ಬಿಡ್ತಲ್ಲ, ಈ ಥರ ಮಾಡಬಾರ್ದಾಗಿತ್ತಲ್ಲ ಅಂತ ಹೇಳಿ ಏನೇನೇನೋ ಮಾಡೋಕ್ಕೆ ಹೋಗ್ಬಿಡ್ತಾನೆ ಅವನು. ತಪ್ಪಿಸಿಕೊಳ್ಳುವ ಭರದಲ್ಲಿ ಒಂದಲ್ಲ ಅಂತ ನೂರಾರು ಸಾಕ್ಷ್ಯ ಬಿಟ್ಬಿಡ್ತಾನೆ ಅವನು. ತನ್ನನ್ನು ತಾನು ಬಹಳ ಜಾಣ ಅಂತ ಅಂದ್ಕೊಳ್ತಾ ಇರ್ತಾನೆ, ಆದರೆ ಅವನಿಗೆ ಅರಿವಿಲ್ಲದಂತೆಯೇ ಅವನು ಅದನ್ನು ಬಾಯಿ ಬಿಟ್ಬಿಟ್ಟಿರ್ತಾನೆ. ಒಬ್ಬ ಇನ್ವೆಸ್ಟಿಗೇಷನ್ ಆಫೀಸರ್ಗೆ ಘಟನಾ ಸ್ಥಳ ಅಥವಾ ಸೀನ್ ಆಫ್ the crime ಇದೆಯಲ್ಲ, ಇದು ಟೆಂಪಲ್ ಥರ, ದೇವಸ್ಥಾನ ಥರ, ಅಲ್ಲಿ ಕೂತ್ಕೋಬೇಕು ಅವನು, ಧ್ಯಾನಿಸಬೇಕು. ಪಾಸಿಬಿಲಿಟಿ ಏನೇನಿದೆ ಇದರಲ್ಲಿ, ಏನೇನು ಸುಳಿವು ಬಿಟ್ಟು ಹೋಗಿದ್ದಾನೆ ಅಂತ ಕೂಲಂಕಷವಾಗಿ ಅವನು ಚೆಕ್ ಮಾಡಬೇಕಾಗತ್ತೆ ಅಂತ ಹೇಳಿ SK Umesh ಅವ್ರು ಹೇಳ್ತಾ ಇದ್ರು. ಇಲ್ಲಿ ನೋಡಿ, ಇವನು ತಮ್ಮನ ಬಳಿ ಹೇಳ್ಕೊಂಡ್ಬಿಟ್ಟಿದ್ದಾನೆ ಅವನು, ಮಹಾಲಕ್ಷ್ಮಿಯನ್ನು ನಾನು ತುಂಬ ಪ್ರಾಣಕ್ಕಿಂತ ಹೆಚ್ಚಾಗಿ ನಾನು ಪ್ರೀತಿ ಮಾಡ್ತಾ ಇದ್ದೆ, ಆದರೆ ಅವಳು ನನಗೆ ಮೋಸ ಮಾಡಿ ಇನ್ನೂ ಮೂವರೊಂದಿಗೆ ಸಂಪರ್ಕದಲ್ಲಿದ್ಲು. ಯಾರು ಕೂಡ ಇದನ್ನು ಸಮ್ಟೈಮ್ಸ್ ಇದು ಎಷ್ಟೋ ವಿಚಾರಗಳಲ್ಲಿ ಏನೋ ಒಂದು ಸಣ್ಣ ಅನುಮಾನ ಬಂದೇ ಸಾಯಿಸ್ಬಿಡ್ತಾರ, ಕೆಲವು ಬಾರಿ ಇರುತ್ತೆ. ಸುಮ್ಮನೆ ಯಾರೋ ಹುಡುಗಿ ಅವನ ಜೊತೆ ಮಾತಾಡ್ತಾ ಇದ್ಲು, ಅವನ ಜೊತೆ ಬೈಕಲ್ಲಿ ಹೋದ್ಲು, ಅದು ಆ ಥರ ಇದ್ದಿದ್ದಾಗ ಕೆಲವು ಬಾರಿಯಲ್ಲಿ ಆ ವಿಚಾರಕ್ಕೆ ಸಂಬಂಧಪಟ್ಟಂತೆ ತಪ್ಪು ಗ್ರಹಿಕೆಯಿಂದನೂ ಆಗುತ್ತೆ. ಆದರೆ ಈ ರೀತಿ ಮರ್ಡರ್ ಮಾಡಬೇಕಾದಾಗ ಸಾಮಾನ್ಯವಾಗಿ ತಪ್ಪು ಗ್ರಹಿಕೆ ಇರಲಾರದು ಅಂಥೇಳಿ ಇನ್ ಜನರಲ್ ಪೊಲೀಸರು ಮಾತಾಡ್ತಾರೆ. ಮೂವರೊಂದಿಗೆ ಅವಳು ಟಚ್ಚಲ್ಲಿದ್ಲು, ಇವಳು ಸಂಪರ್ಕದಲ್ಲಿದ್ಲು, ಆದ್ದರಿಂದ ಆಕೆಯನ್ನು ಕೊಲೆ ಮಾಡಿ ನಾನು ಬಾಡಿನ ಪೀಸ್ ಪೀಸ್ ಮಾಡಿ ಹಾಕ್ಬಿಟ್ಟಿದ್ದೀನಿ ಅಂಥೇಳಿ ತಮ್ಮನ ಬಳಿ ಹೇಳ್ತಾನೆ ಅವನು. ನಾನು ಊರಿಗೆ ಹೋಗ್ತಾ ಇದ್ದೀನಿ ಅಂತ ಕೂಡ ಮುಕ್ತಿರಂಜನ್ ರಾಯ್ ಪೊಲೀಸ್ ತನಿಖೆ ವೇಳೆ ಹತ್ಯೆಯ ಒಂದೊಂದೇ ಮಾಹಿತಿ ಇದೀಗ ಆಚೆ ಬರ್ತಾ ಇದೆ. ಇವನಂತೂ ಬಾಯ್ಬಿಟ್ಟಿಲ್ಲ ಇಲ್ಲಿ, ಮುಕ್ತಿರಂಜನ್ ರಾಯ್ನ ಹಿಡ್ಕೊಂಡು ಬಂದು ಚರ್ಚೆ ಮಾಡ್ಕೊಂಡು ಇಲ್ಲ, ತಮ್ಮನ ಬಳಿ ಹೇಳಿದ್ನಲ್ಲ ಆ ಎಲ್ಲ ವಿಷಯ ಒಂದೊಂದೇ ರಿವೀಲ್ ಆಗ್ತಾ ಇದೆ. ನಾನು ಅವಳ ಮನೆಗೆ ಹೋಗ್ತೀನಿ, ಇದನ್ನೆಲ್ಲ ಪ್ರಶ್ನೆ ಮಾಡಿದೆ. ನಾನು ಪ್ರಶ್ನೆ ಮಾಡಿದಾಗ ನನ್ನ ಮೇಲೆ ಹಲ್ಲೆ ಮಾಡಿಬಿಟ್ಲಿ ಅವಳು ಮಹಾಲಕ್ಷ್ಮಿ, ನನಗೆ ತಡ್ಕೊಳ್ಳೋಕ್ಕಾಗಲಿಲ್ಲ, ನಾನು ಅವಳನ್ನು ಸಾಯಿಸ್ಬಿಟ್ಟೆ. ನಾನು ಸಾಯಿಸಿದಲ್ಲದೆ ಅವಳನ್ನು ನಾನು ತುಂಡು ತುಂಡು ಮಾಡಿದೆ. ಸೆಪ್ಟೆಂಬರ್ 3ನೇ ತಾರೀಕಿನಂದು ಮಹಾಲಕ್ಷ್ಮಿ ಮನೆಗೆ ಹೋಗಿದ್ದೆ. ಆಗ ವೈಯಕ್ತಿಕ ವಿಚಾರಗಳಿಗೆ ಸಂಬಂಧಪಟ್ಟಂತೆ ಜಗಳ ಆಯಿತು. ಆಗ ಆಕೆ ನನ್ನ ಮೇಲೇ ಹೊಡೆದುಬಿಟ್ಲು ನನಗವಳು. ಇದರಿಂದ ಕೋಪ ಬಂತು, ಆಕೆಯನ್ನು ನಾನು ಕೊಲೆ ಮಾಡಿಬಿಟ್ಟೆ. ಆ ಬಳಿಕ 59 ಪೀಸು ಅವನು ಲೆಕ್ಕ ಹಾಕಿ ಹೇಳಿದ ನೋಡಿ, ಅವ್ನು ಟೋಟಲ್ ಮಾಡಿ ಹೇಳ್ತಾನೆ, 59 ಪೀಸ್ ಮಾಡಿದ್ದೀನಿ, ಫ್ರಿಡ್ಜ್ನಲ್ಲಿ ನಾನು ಇಟ್ಬಿಟ್ಟಿದ್ದೆ ಅಂತ ಕೂಡ ಅವನು ಮಾತಾಡ್ತಾನೆ. ಸೆಪ್ಟೆಂಬರ್ 3ನೇ ತಾರೀಕಿನ ಘಟನೆಯನ್ನು ಅವನು ಬಿಚ್ಚಿಟ್ಟಿದ್ದಾನೆ. ಮಹಾಲಕ್ಷ್ಮಿಯ ಬಗ್ಗೆ ಎಲ್ಲ ವಿಚಾರ ತಿಳಿದುಕೊಂಡಿದ್ದಂಥ ಮುಕ್ತಿರಂಜನ್ ಈಕೆಯ ನಡವಳಿಕೆಯ ಬಗ್ಗೆ ಬಹಳಷ್ಟು ಅನುಮಾನಗೊಂಡಿದ್ದ. ಸಂಪೂರ್ಣ ಮಾಹಿತಿ ಪಡ್ಕೊಳ್ತಾನವನು. ಹ್ಯಾಕ್ಸಾ ಬ್ಲೇಡನ್ನು ಬಳಸ್ತಾನವನು. ಈ ನಾವು ಹಳ್ಳಿ ಕಡೆ ಈ ರಂಪ ಅಂತಾರೆ, ಗರಗಸ ಅಂತಾರೆ, ತುಂಬ ದೊಡ್ಡವೆಲ್ಲವೂ ಕೂಡ. ಈ ಹ್ಯಾಕ್ಸಾ ಬ್ಲೇಡ್ ಅಂದರೆ ಕೆಲವು ಕಾರ್ಪೆಂಟ್ರ್ ವರ್ಕ್ಗಳಿಗೆ ಕೆಲವು ಮರದ ಕೆಲಸಗಾರರು ಒಂದು ಚಿಕ್ಕದೊಂದು ರಂಪ ಇಟ್ಕೊಂಡಿರ್ತಾರೆ, ಅದನ್ನು ಹ್ಯಾಕ್ಸಾ ಬ್ಲೇಡ್ ಅಂತ ಕರೀತಾರೆ. ಅದಕ್ಕೆ ಹ್ಯಾಕ್ಸಾ ಬ್ಲೇಡ್ ಅಟ್ಯಾಚ್ ಮಾಡ್ತಾರೆ. ಸ್ವಲ್ಪ ಕೆಲಸ ಆಗ್ತಿದ್ದಂಗೆ ಅದು ಮುರಿದು ಹೋಗುತ್ತೆ ಅನೇಕ ಬಾರಿ. ಒಂದು 10 ರುಪೀಸೋ 8 ರುಪೀಸ್ಗೋ ಸಿಗುತ್ತೆ ಅಂತ ಅಂದ್ಕೊಳ್ಳೋಣ ನಾವು. ಆ ಬ್ಲೇಡನ್ನು ಬಳಸ್ಕೊಂಡು ಏನು ಮಾಡ್ತಾನೆ ಇವನು, ಮಹಾಲಕ್ಷ್ಮಿ ದೇಹವನ್ನು ಇಂಚಿಂಚಾಗಿ ಕತ್ತರಿಸ್ತಾನೆ ಇವನು. ನಿಮಗೆ ನೋಡಿ, ಯಾವುದೋ ದೊಡ್ಡ ಎಲೆಕ್ಟ್ರಿಕ್ ಮಷಿನ್ ತಂದುಬಿಟ್ರೆ ತುಂಬ ಸೌಂಡ್ ಆಗುತ್ತೆ, ಅಥವಾ ಮಾಂಸದ ತುಣುಕೋ ರಕ್ತವೋ ಎರಚಾಡ್ಬಿಡುತ್ತೆ. ಇವನು ಬಹುಶಃ ಕೊಲೆ ಮಾಡಿದ್ಮೇಲೆ ಸಾಕಷ್ಟು ಗಂಟೆಗಳಾದ್ಮೇಲೆ ಅದು ಕಟ್ ಮಾಡಿರೋದು ಇವನು. ಮೋರೋವರ್ ಆ ಹ್ಯಾಕ್ಸಾ ಬ್ಲೇಡಿಂದ ಇಡೀ ಬಾಡಿಯನ್ನು ಕಟ್ ಮಾಡಿದ್ದಾನೆ ಇವನು. ತುಂಬ ಶಬ್ದ ಆಗಲ್ಲ ಅದು, ತುಂಬ ಶಬ್ದ ಆಗಲ್ಲ. ಒಂದು ರೀತಿಲಿ ಆ ಚುಚೂರುಗಳೋ ರಕ್ತವೋ ಚಿಮ್ಮಲ್ಲ, ಎರಚಾಡಲ್ಲ ಅದರಲ್ಲಿ. ಮೊದಲೇನು ಮಾಡ್ತಾನಂತೆ ಇವನು, ಮಹಾಲಕ್ಷ್ಮಿಯನ್ನು ಉಸಿರುಗಟ್ಟಿಸಿ ಸಾಯಿಸ್ಬಿಡ್ತಾನೆ ಇವನು. ನಂತರ ಏನು ಮಾಡ್ತಾನೆ, ಆಕೆಯನ್ನು ಇವನು ಸಾಯಿಸಿದ ಮೇಲೆ ಹೋಗೆಲ್ಲ ಕೊಂಡ್ಕೊಂಡು ಬಂದು ತಗೊಂಡು ಬಂದು ಆನಂತರದಲ್ಲಿ ಕೆಲಸಕ್ಕೆ ಗೊತ್ತಿರೋದು ಇವನು. ಅವಳನ್ನ ಪೀಸ್ ಪೀಸ್ ಮಾಡ್ಬೇಕು ನಾನು ಅಂತ ಹೇಳಿ ಕತ್ತರಿಸಿದ್ದ ಬಗ್ಗೆ ಮಾಹಿತಿ ಕೂಡ ಅವನು ಶೇರ್ ಮಾಡಿಕೊಂಡಿದ್ದ. ಡೆತ್ ನೋಟ್ನಲ್ಲೂ ಕೂಡ ಆರೋಪಿ ರಂಜನ್ ಇದನ್ನೇ ಮಾತಾಡಿದ್ದ. ನೋಡಿ, ಇದನ್ನು ಹ್ಯಾಕ್ಸಾ ಬ್ಲೇಡ್ ಅಂತ ಕರೀತಾರೆ ಇದನ್ನು. ಇನ್ನು ಸಣ್ಣವೂ ಬರ್ತವೆ, ದೊಡ್ಡವೂ ಬರ್ತವೆ. ನೋಡಿ, ಇದು ಸಣ್ಣದಿದು. ಸೊ ಇದರಲ್ಲಿ ಅವನು ಕಟ್ ಮಾಡಿರೋದು ಅಂತ ಅಂದರೆ ಏನಾಗುತ್ತೆ ನಿಮಗೆ, ಇದು ಅನೇಕ ಬಾರಿ ಏನಾಗುತ್ತೆ ಅಂತ ಹೇಳಿದ್ರೆ ಈ ಕೊಲೆಯಿಂದ ತಪ್ಪಿಸ್ಕೊಳ್ಬೇಕು ಅಂತ ಕೂಡ ಇರುತ್ತೆ. ಬಟ್ ಅವನು ತುಂಬ ಚೆನ್ನಾಗಿ ಗೊತ್ತಿತ್ತು, ನಾನು ಈ ಕೊಲೆ ಮಾಡಿದ ಮೇಲೆ ನಾನೆಲ್ಲ ತುಂಬ ಎಸ್ಕೇಪ್ ಆಗಿಬಿಡೋಕ್ಕಾಗಲ್ಲ ಅಂತ ಅವನು ಹತಾಶನಾಗ್ಬಿಡ್ತಾನಲ್ಲ. ಹತಾಶನಾದ ಮೇಲೇ ಅವ್ನು ಸತ್ತು ಹೋಗಿರೋದು ಅವನು. ಇನ್ಯಾಕೆ ನಾನು ಸಿಕ್ಕಾಕೊಳ್ಳೋದು, ವಿಚಾರಣೆ ಆಗೋದು, ಜೈಲಲ್ಲಿ ಕೊಳೆಯೋದು ಅಂತಾನೆ ಯಾವುದೋ ಹೊಲದ ಪಕ್ಕ ಹೋಗಿ ಒಂದು ಮರಕವನು ನೇಣು ಬಿಗಿದ್ಕೊಂಡು ಸತ್ತು ಹೋಗಿದ್ದಾನೆ ಅವನು. ನೋಡೋದೇ ವಿಜುವಲ್ಸ್ ಅದೆಲ್ಲವೂ ಕೂಡ. ಇವನನ್ನು ನಾವು ನಂಬಲಾಗಿದೆ, ಈ ಒಬ್ಬ ಆರೋಪಿನೇ ಮಹಾಲಕ್ಷ್ಮಿಯನ್ನು ಕೊಂದಿದ್ದು ಅಂಥೇಳಿ. ಸಾಮಾನ್ಯವಾಗಿ ಒಂದು ಪ್ರೀತಿ ಅಂತ ಬಂದಾಗ ತುಂಬ ಪ್ರೀತಿಸ್ತಾ ಇರ್ತಾರೆ, ತುಂಬ ಪ್ರೀತಿಸ್ತಾ ಇರ್ತಾರೆ. ತುಂಬ ಪ್ರೀತಿಸ್ತಾ ಇದ್ದಾಗ ನನಗೆ ಇವಳು ಮೋಸ ಮಾಡ್ತಾ ಇದ್ದಾಳೆ, ನಾನು ಇಷ್ಟು ಹಚ್ಕೊಂಡ್ಬಿಟ್ಟಿದ್ದೀನಿ ನಾನು ಇವಳನ್ನು, ಇವಳು ನನ್ನನ್ನು ಬಿಟ್ಬಿಟ್ಟು ಇನ್ನೊಂದು ಆಪ್ಷನ್ ಹುಡುಕ್ಬಿಟ್ಲಾ, ನಾನು ಬಿಟ್ಟುಬಿಟ್ಟು ನಾನೇನು ಕಡಿಮೆ ಮಾಡಿದ್ದೆ ಇವಳಿಗೆ. ಇಲ್ಲಿ ಬೇಸಿಕಲಿ ಏನಿರೋದು ಅಂದರೆ ಇವರಿಬ್ಬರು ಒಟ್ಟಿಗೆ ಕೆಲಸ ಮಾಡ್ತಾ ಇದ್ರಂತೆ. ಕೆಲಸ ಮಾಡ್ತಾ ಇದ್ದಷ್ಟು ದಿನಗಳ ಕಾಲ ಮಹಾಲಕ್ಷ್ಮಿ ಮತ್ತು ಈ ರಂಜನ್ ಚೆನ್ನಾಗೇ ಇದ್ದರು ಅಂತ.
ಚೆನ್ನಾಗೇ ಇದ್ದ ಮೇಲೆ ಏನಾಗಿದೆ, ಆ ನಂತರದಲ್ಲಿ ಏನಾಗಿದೆ, ಅವ್ನು ಕೆಲಸ ಬಿಟ್ಟುಬಿಟ್ಟಂತೆ. 3 ತಿಂಗಳು 4 ತಿಂಗಳು ಆಯಿತು. Out of sight is out of mind ಅಂತ. ನಿಮ್ಮ ಕಣ್ಣು ಮುಂದೆ ಯಾರಾದರೂ ಇಲ್ಲದೇ ಇದ್ದರೆ ನಿಮ್ಮ ಮನಸ್ಸಲ್ಲೂ ಅವ್ರು ಇರಲ್ಲ ಅಂತ ಕೆಲವರು ಹೇಳ್ತಾರೆ. ಆ ರೀತಿಯಲ್ಲಿ ಮಹಾಲಕ್ಷ್ಮಿ ಏನು ಮಾಡಿಬಿಡ್ತಾ, ಕೆಲಸ ಬಿಟ್ಟು ಹೋದ್ನಲ್ಲ, ಆಯ್ತು ನಾನು ಬೇರೆಯವ್ರ ಜೊತೆ ಇರ್ತೀನಿ ಅಂತ ಹೇಳಿ ಅವಳು ಆ ಥರ ಪ್ರಯತ್ನ ಪಟ್ಟಿದ್ಲು, ಮೂರೊಂದಿಗೆ ಸಂಪರ್ಕದಲ್ಲಿ ಇದ್ದಳು ಅಂತ ಇವನು ಆರೋಪ ಮಾಡಿಕೊಂಡು ಮನೆಗೆ ಹೋಗಿದ್ದಾನೆ. ಅಷ್ಟೊತ್ತು ಗಲಾಟೆ ಆಗಿದೆ, ಸಾಯಿಸಿದ್ದಾನೆ ಅಂತ ಹೇಳಿ ಪೊಲೀಸ್ ಮೂಲಗಳು ನಮಗೆ ಕೊಡ್ತಾ ಇರ್ತಕ್ಕಂಥ ಮಾಹಿತಿ.